ಏಯ್ ಏ ನಿಂತ್ಕೊಳ್ಳಲ್ಲಿ, ನಿಂತ್ಕೊಳ್ಳು. ಏನಮ್ಮ, ಅಲ್ಲ ನನ್ಕಿನ್ನ ಉದ್ದ ಇದೆಯಾ, ನಿನ್ಗೇನು ಜವಾಬ್ದಾರಿ ಅನ್ನೋದು ಇಲ್ಲೇನು? ಹಾಂ, ಏನು ಜವಾಬ್ದಾರಿ ಅಮ್ಮ? ಏನಮ್ಮ ಹೇಳಮ್ಮ. ಇವಾಗ ಸ್ಕೂಲ್ಗೆ ಹೋಗಲ್ಲ ಅಂತ ತಾನೇ ನಿಮ್ಮ ಅಪ್ಪನ ಜೊತೆ ಕೆಲ್ಸಕ್ಕನ ಹೋಗ್ಬೇಕಲ್ಲ, ನಿಮ್ಮ ಅಪ್ಪನ ಹೋಗ್ತಾವನಲ್ಲ. ಹಾಂ, ನಿಮ್ಮ ಅಪ್ಪನ ಕೆಲ್ಸಕ್ಕೆ ಹೋಗೋ ಟೈಮ್ಗೆ ಎಲ್ಲನ ನಾಪತ್ತೆ ಆಗ್ಬಿಡ್ತೀಯಲ್ಲ ನೀನು, ಮನೆಗೆ ಇರೋದಿಲ್ಲಲ್ಲ. ಹಾಂ ಸರಿ, ಇನ್ನೊಂದು ಸರಿಯಿಂದ ಓದ್ತೀನಿ ಬಿಡು. ನಿಂತ್ಕೋ, ಎಲ್ಲಿ ಗೊತ್ತಾ ಇರೋದು? ಏನಮ್ಮ ನಿಂದು? ನೋಡ್ದತ್ತೆ ಮುರಳಿ ಕಾಣಿಸಿದ ತಕ್ಷಣ ಓಡೋಗಿದ್ದು. ಹ್ಞೂ, ನಮ್ಮ ಪ್ರಾಣ ಸ್ನೇಹಿತರು ಅವರಿಬ್ರು. ಓ ಅತ್ತೆ, ಅಕ್ಕ, ಇದೇನು ಇದಕ್ಕಿದ್ದಂಗೆ ನಮ್ಮನೆಗೆ ಬಂದ್ಬಿಟ್ಟಿದ್ದೀರಾ? ಅಮ್ಮ ಅಮ್ಮ, ಏನಾರು ಸ್ಕೂಲ್ಗೆ ಹೋಗಿಲ್ಲೇನೆ? ಹೋಗ್ಬೇಕಮ್ಮ, ನಿಮ್ಮ ಹತ್ರ ಎಲ್ಲ ಏನೋ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದ್ರಿ. ಏನೇ ರುದ್ರನ್ ಬೈತಾವನಮ್ಮ ಹೆಂಗಂದ್ರೆ ಹಂಗೆ ನನ್ನನ್ನ. ಯಾಕೆ ಯಾಕಂತ ಬೈತಾ ಇರೋದು? ಇವನ್ ರಾಕೇಶ್ ಮಾಡೋ ಕೆಲಸನಮ್ಮ. ಏನ್ ಮಾಡಿದ್ನಿ ರೂಪ ಅವನು? ಅವನ ಪಾಡ್ಕವನು ಅವನಲ್ಲ. ಹಂಗಲ್ಲ ಚಿಕ್ಕಮ್ಮ, ಇವಾಗ ಇವನು ಚೈತನ್ಯನ ಏನಕ್ಕೆ ಮಾತಾಡ್ಸದ? ಹಾಂ, ಏನಕ್ಕೆ ಮಾತಾಡ್ಸ್ಬೇಕು ಹೇಳು? ನೋಡಪ್ಪ ರಾಕೇಶ, ಎಲ್ಲ ಥರ ಅಲ್ಲ ನಮ್ಮ ಮನೆಗಿನ ಜನಗಳು, ಆಯಿತಾ? ಬಲೆ ಸೂಕ್ಷ್ಮ. ಅದ್ರಾಗೂ ನಿಮ್ಮ ಮಾವನ ರುದ್ರನ ಬಲೆ ಕೋಪನಪ್ಪ, ನಿಂಗೂ ತಿಳಿದಿರೋದೆ. ನೋಡಪ್ಪ, ಇನ್ಮೇಲೆ ಹಂಗೆಲ್ಲ ಮಾತಾಡ್ಸ್ಕೊಡ್ದಪ್ಪ ಚೈತನ್ಯನ. ಹ್ಞೂ, ಮಾತಾಡ್ಸ್ಕೊಡ್ತು. ಅವ್ರ್ಗ ಇಷ್ಟ ಆಯ್ತಾ? ಅವಳ್ಗ ನಿನ್ನ ಜೊತೆಗೆ ಮಾತಾಡೋಕೆ ಇಷ್ಟ ಇಲ್ಲ. ನಿನ್ನ ಜೊತೆಗೆಲ್ಲ ಅವಳು ಯಾರ ಜೊತೆಗೂ ಮಾತಾಡಲ್ಲ. ಸುಮ್ಮ ಸುಮ್ಮನೆ ನೀನು ಅವಳನ್ನ ಮ್ಯಾಲೆ ಬಿದ್ದು ಮಾತಾಡ್ಸೋದು ಹಂಗೆಲ್ಲ ಮಾಡ್ಕೊಡ್ದಪ್ಪ. ಯಾಕತ್ತೆ, ನಮ್ಮ ಅಕ್ಕನ ಮಗಳು ತಾನೆ? ಹಾಂ, ಇವಾಗ ರೂಪಕ್ಕನು ಸರೋಜಕ್ಕನು ಅಕ್ಕ ತಂಗಿ ಆದಮೇಲೆ ಹ್ಞೂ ನಾನು ಚೈತನ್ಯಕ್ಕ ಮಾವನ ತಂಗಿ ತಾನೆ? ನಾನು ರೂಪಕ್ಕನ ತಮ್ಮನ್ ತಾನೆ? ನೋಡ್ ರಾಕೇಶ, ಅದೆಲ್ಲ ಕತೆ ಬೇಕಾಗಿಲ್ಲ ನಿಂಕ. ಬೇಕಾಗಿಲ್ಲ ಅಂದರೆ ಬೇಕಾಗಿಲ್ಲ. ಚೈತನ್ಯನ ಇನ್ಮೇಲೆ ನೀನು ಮಾತಾಡ್ಸ್ಬೇಡ. ಯಾಕೆ ಮಾತಾಡ್ಸ್ಕೊಡ್ದು? ಯಾಕೆ ಮಾತಾಡ್ಸ್ಕೊಡ್ದು? ಹಾಂ, ಯಾಕೆ ಮಾತಾಡ್ಸ್ಕೊಡ್ದು ಹೇಳು? ನೋಡ್ತೇನಮ್ಮ, ನೋಡ್ದೆ ಚಿಕ್ಕಮ್ಮ ಹೆಂಗೆ ಮಾತಾಡ್ತಾನೆ? ಅಲ್ಲ, ಅವನು ಹೇಳೋದ್ರಾಗ ಏನು ತಪ್ಪದ? ಏನೋ ಅವಳೇನು ಬೇರೆ ಅವಳ? ಹಾಂ, ಅವ್ನು ಹೇಳೋದು ಇವಾಗ ಕರೆಕ್ಟಾಗಿ ಹೇಳಿದ್ನಿ ತಾನೆ? ಇವಾಗ ಸರೋಜಿ ನೀವು ಎಲ್ಲ ವಾರಾಗಿತ್ತೀರಿ ತಾನೆ, ನೀನು ಅವಳಿಗೆ ಅಕ್ಕನ್ ತಾನೆ, ಆ ಚೈತನ್ಯಕ್ಕೆ ಇವನು ಮಾವನಾಗ್ಬೇಕು ತಾನೆ, ಏನಂತೆ ಮಾತಾಡ್ಸಿದ್ರೆ? ಸುಶೀಲಾ, ನೀನೇನು ಫಸ್ಟ್ನಿಂದ ನೋಡ್ತಾ ಇದೀಯನೇ ನಮ್ಮ ಮನೆಗಳನ್ನ? ನಮ್ಮ ಮನೆಗ್ಲಾಗ ಅದು ಇಷ್ಟ ಇಲ್ಲ, ಲೊಡ ಬಡ ಅಂತ ಮಾತಾಡೋರು ಯಾರೂ ಇಲ್ಲ, ಆಯಿತಾ? ಇನ್ಮೇಲೆ ಇವನು ಮಾತಾಡ್ಸ್ಕೊಡ್ದು ಅಷ್ಟೇ. ಎಲ್ಲ ಸ್ಕೂಲ್ ತನಕ ಸೇರಿಸ್ರಿ. ಏನು ಅಮ್ಮ ಗೌರಿ, ನಮ್ಗೇನು ತಿಳಿಯೋದು? ನಾವು ಮಾತಾಡೋಕೆ ಹೋದ್ರೆ ಅವ್ರ ಅಪ್ಪನ ಅವ್ರ ಅಮ್ಮನ್ಕ ಪಾಪ, ಅವ್ರಿಷ್ಟ ಅಷ್ಟೇ. ನೀನು ಇನ್ಮೇಲೆ ಮಾತಾಡ್ಸ್ಬೇಡಪ್ಪ, ನನ್ನ ಮಗಳು ಆ ಮನೆಗೆ ಸೊಸೆಯಾಗವಳೆ, ಅವಳಿಗೆ ತೊಂದರೆ ಕೊಡಬೇಡ ನೀನು. ಯಾಕೆ ಬೇಡಮ್ಮ ಮಾತಾಡ್ಸ್ಕೊಡ್ದು? ಯಾಕೆ ಮಾತಾಡ್ಸ್ಕೊಡ್ದು? ನಾನು ಅವಳನ್ನೇ ಮದುವೆ ಆಗ್ತೀನಿ. ಲೇ ಲೇ ಗೂಬೆ, ಅತ್ತ ಬಾತ ಈ ಕಡೆ. ಲೇ ಈ ಕಡೆ ನೋಡು, ತಲೆ ನೆಟ್ಟಿಗೈತಾ ನಿಂಗೆ? ನೆಟ್ಟಿಗೈತೆ ತಲೆ? ನೀನ್ಯಾಕೆ ಅವಳನ್ನ ಮದ್ವೆ ಆಗ್ತೀಯಾ? ಹಾಂ ರಾಕೇಶ, ಏನೇನೋ ಮಾತಾಡಬೇಡ, ಸುಮ್ಮನೆ ಎದ್ದು ಬಿಡು.
ಸಾರಿ ಸಾರಿ ಹೇಳ್ಬಿಟ್ಟು ಹೋಗವನೆ ರುದ್ರನು. ನೋಡ ಕಾಮಾಕ್ಷಿ ಹೆಂಗ್ ಮಾತಾಡ್ತಾನೆ. ಅಯ್ಯೋ ಮೊನ್ನೆ ಆಚೆ ಇವಳು ಸಾವಿತ್ರಿ, ಸಾವಿತ್ರಿ ಅಲ್ಲಮ್ಮ ಸರೋಜಿ ಬಂದ್ಬಿಟ್ಟು ದೊಡ್ಡ ಜಗಳನಮ್ಮ. ಅವಳು ಇವಳು ಇವಳು ಹೋಗಿ ಅವಳ ಮೇಲೆ ಬಿದ್ದೋದ್ಲ, ಅವಳಿಗೆ ನಡ್ಬಿಟ್ಕೊಂಡದೆ. ಎಲ್ಲಾರು ಒತ್ಕೊಂಡೋಗಿ ಮಲ್ಸ್ಬಿಟ್ಟು ಬಂದಿದ್ದೀರ. ಅದೇನು ಪಂಡಿತರು ಹೋಗಿ ಕಟ್ಟಿಗಿಟ್ಟು ಹಾಕಿದ್ರೋ ಇಲ್ಲ ಅದು ತಿಳಿದು ನಂಗೆ ಹೋಗೋ. ಯಾವಾಗ ಇವನು ಅವಳೇನೋ ಅಂದು ಅಂದಲ್ಲ ಆವತ್ತೆ. ಹ್ಞೂ ಅವಳ ಮನೆಗೆ ಹೋಗಿ ಹೇಳದಂತೆ ಬಂದಿದ್ಲಮ್ಮ ಲಬ ಲಬ ಅಂತ ಬಾಯ್ ಬಡ್ಕೊಂಡು ಎಲ್ಲಾರು ಒತ್ಕೊಂಡು ಹೋಗಿದ್ದಾಯ್ತು. ಅಯ್ಯೋ ಇದೊಂದು ರಾಮಾಯಣ ಆಗೋಯ್ತಲ್ಲಮ್ಮ. ಸರ್ ಸರಿತೆ ಹಂಗಲ್ಲ ಕಾಮಾಕ್ಷಿ, ನಮ್ಮ ಯಜಮಾನ್ ತಿಳಿದ್ರೆ ಸುಮ್ಮನೆ ಇಲ್ದಿದ್ ರಾಮಾಯಣ. ಮನೆಗೆ ಗಂಡು ಹುಡುಗರು ಸುಮ್ಮನೆ ಇರ್ತಾರ? ನೋಡಪ್ಪ ರಾಕೇಶ, ಮಾತಾಡ್ಸ್ಬೇಡ. ಅವಳಿಗೆ ಇಷ್ಟ ಇಲ್ದಿದ್ಮೇಲೆ ನೀನು ಯಾಕಪ್ಪ ಮಾತಾಡ್ಸ್ತೀಯ? ಬಿಟ್ಟಾಕೋ, ಮಾತಾಡ್ಸಕ್ ಹೋಗ್ಬೇಡ ನೀನು. ಇಲ್ಲ ಅತ್ತೆ, ನಾನು ಚೈತನ್ಯನ ಮದುವೆ ಆಗೋದು. ಹ್ಞೂ ಅದೆಷ್ಟು ದಿನ ಬೇಕಾದ್ರೂ ಅವಳಿಗೋಸ್ಕರ ಕಾಯ್ತೀನಿ. ಅವಳು ಅದೆಷ್ಟು ಹೊತ್ತಳ ಓದ್ಲಿ, ನಾನು ಅವಳಿಗೋಸ್ಕರನೇ ಕಾಯ್ಕೊಂಡಿರ್ತೀನಿ. ಇನ್ನೇನೇ ರೂಪ? ಹಾಂ ಇನ್ನೇನು ಹೇಳು, ಅವನು ಯಾವ್ದಾರು ಒಂದು ಕೆಲಸ ಇಟ್ಕೊಂತಾನೆ ಬಿಡು, ಮುಗೀತಲ್ಲ. ಲೈ ನೀನು ಅವಳ ಮದುವೆ ಆಗೋವರೆಗೂ ಮಾತಾಡ್ಸ್ಬೇಡ ಅಷ್ಟೇ. ಓಹೋ ಏನು ಚಿಕ್ಕಮ್ಮ ಅಗಲ್ಗನ್ಸ್ ಕಾಣ್ತಾ ಇದೀಯ ನೀನು? ಹಾಂ ಇಲ್ಲ ವರ್ಷ ತಾನೇ, ವರ್ಷ ತಾನೇ ಅವಳು ನಿನ್ನ ಮಗಳಿದ್ದಂಗೆ ತಾನೇ. ಇವನ್ಗೆ ಅಕ್ಕನ ಮಗಳು ಏನಾಗಬೇಕು ವರ್ಷ ಇರೋದೆಲ್ಲ? ಹಾಂ ಸಾದ್ರ ಅವನು ಮಾಡ್ಕೊಂಡು ಬಿಡ. ಲೇ ಅಗಲ್ಗನ್ಸ್ ಕಾಣ್ತಾ ಇದೆಯಲ್ಲ ಸುಶೀಲಿ, ನಿಂಗನ್ ತಲೆಗಿಲ್ಲ ಕೆಟ್ಟದ ಹೆಂಗೆ? ನೋಡ ಕಾಮಾಕ್ಷಿ ಅಂತ ಮಾತು ಹೇಳ್ತಾವಳೆ ಇವಳು. ನೋಡ ಕಿಶ, ಇನ್ನ ಚಿಕ್ಕ ವಯಸ್ಸು, ಈ ಥರದ್ದೆಲ್ಲ ಆಸೆಗಳು ಬಿಟ್ಬಿಟ್ಟು ಓದೋ ಕಡೆ ಗಮನ ಕೊಡು. ಓದೋ ಕಡೆ ಗಮನ ಕೊಟ್ಟು ಚೆನ್ನಾಗಿ ಓದಿ ಒಂದು ಕೆಲ್ಸಕ್ಕೆ ಸೇರ್ಕೊ ಆಯ್ತಾ? ನಿನ್ನ ಜೀವನ ನೀನೇ ರೂಪಿಸ್ಕೊ. ಯಾಕೆ ಇಲ್ದಿದ್ದೆಲ್ಲ ರಿಸ್ಕಿಕ್ ಅಂತೀಯ? ಚೈತನ್ಯನ ಇನ್ಮೇಲೆ ಮಾತಾಡ್ಸ್ಬೇಡ. ಅವಳು ನನಗೆ ಬಂದು ಹೇಳಿದ್ಲು, ಆದರೂ ನಾನು ಬರೋಕ್ಕಾಗಿಲ್ಲ. ಮಾತಾಡ್ಸ್ಬೇಡ ಇನ್ಮೇಲೆ ನೀನು. ಮಾತಾಡ್ಸಲ್ಲ, ನಾನು ಚೈತನ್ಯನ ಮದುವೆ ಆಗೋದು. ಅವಳಿಗೋಸ್ಕರ ಎಷ್ಟು ವರ್ಷ ಬೇಕಾದ್ರೂ ಕಾಯ್ತೀನಿ ನಾನು. ಇದಕ್ಕಿನ್ನ ಇನ್ನೇನ ಬೇಕಮ್ಮ ನಿಂಕ? ನೋಡು, ಅವಳಿಗೋಸ್ಕರ ಎಷ್ಟು ವರ್ಷ ಬೇಕಾದ್ರೂ ಕಾಯ್ತೀನಿ ಅಂತವನೇ. ಹಾಂ, ನನ್ನ ಮಗನ್ಕಿನ್ನ ಗಂಡು ಬೇಕಾ? ಚಿಕ್ಕಮ್ಮ ಬಾಯಿ ಮುಚ್ಕೊಂಡಿರ್ಬೇಕು ನೀವು, ಸುಮ್ಮನೆ ಇರಬೇಕು. ಈ ಮಾತು ಎಲ್ಲಾದ್ರೂ ಹೊರಗಡೆ ಮಾತಾಡಿರೋಣ, ಇಲ್ಲ ನಮ್ಮ ಯಜಮಾನ್ರಿಗೋ ಇಲ್ಲ ನಮ್ಮ ಮಾವನ್ ಗೊತ್ತಿಲ್ಲಿದ್ರೆ ಇನ್ನೇನಿಲ್ಲ ಅಷ್ಟೇ. ಏನ್ ಜನ ಇವರು? ನಾವೊಂದು ಹೇಳ್ತಾ ಇದ್ರೆ ನೀವೊಂದು ಹೇಳ್ತಾ ಇದ್ರಲ್ಲ. ಮಾತಾಡ್ಸ್ಬೇಡ ಅಂತ ನಾವ್ ಹೇಳಕ್ ಬಂದ್ರೆ ನೀನ್ ಮನೆ ಸೊಸೆ ಮಾಡ್ಕೊಳಕ್ ರೆಡಿ ಆಗಿದ್ಯಾ, ಇವ್ನು ಮದುವೆ ಮಾಡ್ಕೊಳಕ್ ರೆಡಿ ಆಗಿರೋ ತರ ಮಾತಾಡ್ತಾ ಇದ್ರಲ್ಲ. ಏನ್ ಅನ್ಕೊಂಡಿದ್ದೀರಾ? ಹಾ ಏನ್ ಅನ್ಕೊಂಡಿದ್ದೀರಾ ಚಿಕ್ಕಮ್ಮ?
ಏನಮ್ಮ ರೂಪ ಅದು? ಯಾಕಮ್ಮ? ಹಾಂ
ಅಲ್ಲಪ್ಪ, ಚೈತನ್ಯನ ಮಾತಾಡಿಸ್ತಾನಂದ್ರೆ ಅವಳಿಗೆ ಇಷ್ಟ ಇಲ್ಲ ಅಂತ ಮಾತಾಡಕ್ಕೆ ಏನಕ್ಕಪ್ಪ ಮೇಲ್ ಬಿದ್ದು ಮಾತಾಡಿಸ್ತೀಯ ಅಂತ ನಾವ್ ಹೇಳಕ್ ಬಂದ್ರೆ ಇಲ್ಲ ನಾನು ಚೈತನ್ಯನ ಮದ್ವೆ ಆಗ್ತೀನಿ ಅಂತ ಹೇಳ್ತಾವನೆ. ಇವನೇನು ಹುಡುಗಾಟ ಅನ್ಕೊಂಡವ್ನೇನಪ್ಪ? ಹಾ ಏನ್ ಅವ್ರೇನು ಒಪ್ಪಬಿಡ್ತಾರ ಕೊಟ್ಬಿಡ್ತಾರ ಇವ್ನು ಮಾಡ್ತಾ ಇರೋ ಕೆಲ್ಸಕ್ಕೆ? ದೊಡಪ್ಪ, ನಾನು ಚೈತನ್ಯನ ಮದುವೆ ಆಗ್ತೀನಿ ದೊಡಪ್ಪ. ಅವಳಿಗೋಸ್ಕರ ಎಷ್ಟು ವರ್ಷ ಬೇಕಾದ್ರೂ ಕಾಯ್ತೀನಿ ದೊಡಪ್ಪ.
ಲೇ, ಫಸ್ಟ್ ಇಸ್ಕೂಲ್ಗೆ ಹೋಗ, ಒಂಬತ್ತನೇ ಕ್ಲಾಸು. ಹ್ಞೂ, ಇಸ್ಕೂಲ್ಗೆ ಹೋಗ ಮುಚ್ಚಡವಾಗಿ ನಾಲ್ಕು ಜನ ಮೆಚ್ಚಂಗೆ ಬದುಕ. ಯಾಕೆ ಆಕಾಶದಾಗಿರೋ ಚಂದ್ರನ ಕೈ ಹಾಕ್ತೀಯ ನೀನು? ಸಿಗ್ತದೇನಾ? ಹಾಂ, ಸಿಗ್ತದ ಚಂದ್ರ ನಿನ್ನ ಕೈಕ?
ಏನಕ್ಕೆ ಮಾತಾಡ್ತಾ ಇದೀಯಾ? ಏನಾದರೂ ಮಾತಾಡಿದ್ರು ನಾಲ್ಕು ಜನ ಮೆಚ್ಚಬೇಕು ಹಂಗೆ ಮಾತಾಡು. ಇದು ಮೆಚ್ಚೋ ಮಾತಾ, ಆಗೋ ಮಾತಾ? ಶಾನ್ ಬೋಗ್ರು ಮೊಮ್ಮಗಳು ನಿನ್ ಹೆಂಡತಿ ಆತಳ, ಸಾಧ್ಯನಾ ಅದು?
ಅದಕ್ಕೆ ಬಾವ ಹಂಗೆ ಹೇಳ್ತಾ ಇದೀಯಾ? ಇವಾಗ ನಮ್ಮ ರಘು ರೂಪ ಇವಾಗ ಶಾನ್ ಬಗ್ರ ಮನೆಗೆ ಹೋಗಿಲ್ಲ.
ನನ್ನ ಮಕ್ಕಳನ್ನ ನಾನು ಕಷ್ಟಪಟ್ಟು ಓದಿಸಿದ್ದೀನಮ್ಮ, ವಿದ್ಯಾವಂತರಾಗವ್ರವರು, ಕೆಲ್ಸಗಳಾಗವ್ರೆ, ಅದಕ್ಕೆ ಒಪ್ಕೊಂಡ್ರಮ್ಮ. ಹಾಂ, ಇಲ್ಲ ಅಂತಿದ್ರೆ ನಮ್ಮನೆಗೆ ಹೆಣ್ಣು ತಗೊಂಡು ಹೋಗ್ತಾ ಇದ್ರಾ?
ನನ್ನ ಮಗಳು ಇವಾಗ ಅಡುಗೆ ಕೆಲ್ಸಕ್ಕೆ ಹೋಗ್ತಾನಂತೇಳು. ಹ್ಞೂ, ಎಲ್ಲ ಚೆನ್ನಾಗಿ ಕಲ್ಕಂತಾನೆ. ಅಯ್ಯೋ, ಒಳ್ಳೆ ಕತೆ ಆಗೋಯ್ತಲ್ಲ ಕಾಮಾಕ್ಷಿ, ನೀನ ಹೇಳಿ. ಅಯ್ಯೋ ಹೋಗಿ ಅಮ್ಮ, ನಮ್ಗೆ ಯಾಕೆ ಬೇಕು, ನಮ್ಗೆ ಯಾಕೆ ಬೇಕು ಹೇಳು. ಅವ್ರ ಅಪ್ಪನವನೇ, ಅವ್ರ ಅಮ್ಮನವಳೆ, ಅವ್ರ ದೊಡ್ಡಪ್ಪನವನೇ ಮಾತಾಡ್ತಾರೆ. ನಾವೇನ ಮಾತಾಡಕ್ಕೆ ಹೋದ್ರೆ ಈ ಅಮ್ಮನೋ ನಿಂಗೆ ಯಾಕ ಅಕ್ಕ ಸುಮ್ಮನೆ ಇರು ಅಂತಾಳೆ. ಯಾಕೆ ಬೇಕು? ಅದಕ್ಕೆ ಅಮ್ಮ ನಾನು ಈ ನಡುವೆ ಏನು ಕಿವಿ ಮೇಲೆ ಹಾಕೊಂಡಿಲ್ಲ. ಇವನು ಇದನ್ನೇ ಅತಿ ಮಾಡ್ತಾ ಇದ್ದೆ, ಆ ರುದ್ರನ ಕೈ ಗೇಟಿಗೆ ತಿಂತಾನೆ ಹೇಳು. ಕೈಯೋ ಕಾಲ ಮುರಿತಾನೆ, ಮುರ್ಸ್ಕೊಂಡ್ಲಿ, ನಮ್ಗೆ ಏನಾಗಬೇಕು? ಏ ರೂಪ ಬಾ ಹೋಗೋಣ ನಾವು. ಹೇಳಿದ್ದೀರಪ್ಪ ಅವ್ನು ಹಿಂಗನ್ನು ಅಂತ ಹೇಳನ್ ಬಾ, ಆಮೇಲೆ ಮುಂದಿನ ವಿಚಾರ ಅವ್ನು ಬಿಟ್ಟಿದ್ದು ಏನಾದರೂ ಮಾಡ್ಕೊಳ್ಳಿ.
ಇಲ್ಲ ಹೋಗಮ್ಮ, ನಾನು ಹೇಳ್ತೀನಿ ಹೋಗಿ, ಬುದ್ಧಿಮಾತು ಹೇಳ್ತೀನಿ ಹೋಗ ಅವನ್ಕ.
ಯಾರು ಎಷ್ಟು ಹೇಳಿದ್ರು ಅಷ್ಟೇ, ನಂಗೆ ಚೈತನ್ಯನ ಮದುವೆ ಆಗೋದು.
ಹಂಗಾದ್ರೆ ಇಸ್ಕೂಲ್ಗೆ ನಡಿ, ಇಸ್ಕೂಲ್ಗೆ ನಡಿಯಾ, ನಾನು ಓದಿಸ್ತೀನಿ ನಡಿಯಾ.
ನಂಗೆ ಓದಕ್ಕೆ ಇಷ್ಟ ಇಲ್ಲ. ಲೇ, ನೀನು ಓದೋಣ ಓದು, ಹಾಳಾಗಣ ಓದ್ಕೋ, ನಮ್ಮನೆ ಹೆಣ್ಮಕ್ಳ ಸುದ್ದಿಗೆ ಮಾತ್ರ ಬರಬೇಡ ನೀನು. ಅಲ್ಲೇ ರೂಪ, ತಮ್ಮನು ಅನ್ನೋ ಕರುಣೇನೇ ಇಲ್ಲಲ್ಲ ನಿಂಕ, ಏನೇ ಹಂಗೆ ಮಾತಾಡ್ತಾ ಇದೀಯ ಅವನ್ನ? ಅವನು ಏನು ಕೇಳಬಾರ್ದು ಕೇಳಿದ್ನು? ಹಾಂ, ಇವಾಗೆ ಅವಳನ್ನ ಮದುವೆ ಆಗ್ಬಿಡ್ತೀನಿ ಅಂತ ಹೇಳಿದ್ನಾ? ಅವಳಿಗೋಸ್ಕರ ಕಾಯ್ತೀನಿ ಅಂತ ಹೇಳ್ತಾವನಲ್ಲ. ಹಾಂ, ತಮ್ಮನ್ಗೋಸ್ಕರ ಅಕ್ಕನವ್ರು ಎಷ್ಟೆಲ್ಲ ಮಾಡ್ತಾರೆ, ನಿನ್ನ ತಮ್ಮನ್ ಕೇಳಿದ್ದು ಒಂದು ಆಸೆ ಪೂರೈಸ್ತಾ ಇಲ್ಲಲ್ಲ ನೀನು. ಅಮ್ಮ ಏನಮ್ಮ ಇದು? ಅಪ್ಪ, ಚಿಕ್ಕಮ್ಮನ ಏನು ಮಾತಾಡ್ತಾಳೆ, ಈ ಮಾತಿಗೇನು ಅರ್ಥ ಇಲ್ಲ.
ಅಲ್ಲಮ್ಮ ಸುಶೀಲಮ್ಮ, ಏನು ಮಾತಂತ ಮಾತಾಡ್ತಾ ಇದೀಯಮ್ಮ ನೀನು? ಹಾಂ, ಅವ್ರು ಕೊಡ್ತಾರೇನಮ್ಮ? ಯಾಕೆ ನನ್ನ ಮಗಳಿಗೆ ನೆಮ್ಮದಿ ಇಲ್ದಂಗೆ ಮಾಡ್ತಾ ಇದ್ದೀರಿ ನೀವು? ನೋಡಮ್ಮ, ಈ ಆಸೆ ಎಲ್ಲ ಬಿಟ್ಬಿಡು ಆಯಿತಾ, ಸುಮ್ಮನೆ ಇರಬೇಕು. ಐ, ಇನ್ನು ಮೇಲೆ ಆ ಹುಡುಗಿ ಸುತ್ತಿಗೆ ನೀನು ಹೋಗ್ಕೊಡ್ತು.
ಯಾಕೆ ಹೋಗ್ಕೊಡ್ತು, ಯಾಕೆ ಹೋಗ್ಕೊಡ್ತು? ನನ್ಗೆ ಅವಳಂದ್ರೆ ಇಷ್ಟ, ನಾನು ಹೇಳ್ತಾ ಇದ್ದೀನಿ ತಾನೆ, ನಾನು ಕಾಯ್ತೀನಿ ಅವಳ್ಕೋಸ್ಕರ ಅಂತ. ಜೀವಮಾನ ಎಲ್ಲ ಕಾಯ್ತಾ ಇರ್ತೀನಿ ಅವಳ್ಕೋಸ್ಕರ. ಲೇ ಪಚ್ಚ, ಇಲ್ಲಿ ನೋಡು, ಕನ್ಸು ಕನ್ಸ್ಕಾಣು, ಹ್ಞೂ ಕನ್ಸ್ಕಾಣು. ಇವಾಗ ಹೇಳಿದ್ನಲ್ಲ ನಮ್ಮ ಅಪ್ಪನ ಆಕಾಶದಾಗಿರೋ ಚಂದ್ರ ನಿಂಗೆ ಸಿಗ್ತಾನ ಅಂತ, ಅಷ್ಟೇ ನೀನು ಹೋಗ್ತೆ. ಅತ್ತೆ ನಡಿಯತ್ತೆ, ನಡಿ, ರುದ್ರನ್ ಕೇಳ ನಡಿ. ಇವ್ನ್ಗೆ ಏನು ಮಾಡ್ಬೇಕಂತ ಗೊತ್ತು, ಮಾಡ್ತಾನೆ ನಡಿ ರುದ್ರನು. ಇನ್ನೊಂದ್ಸರಿ ಏನನ್ನ ಮಾತಾಡಿಸ್ಲಿ, ಅವಾಗ ಹೇಳ್ತೀನಿ ನಿಮ್ಗ. ಅಲ್ಲಪ್ಪ, ನನ್ನ ಮಗಳು ಆ ಮನೆಗೆ ಏನೋ ನೆಮ್ಮದಿ ಆಗೋಳೆ, ಏನೋ ನೆಮ್ಮದಿ ಹಾಳು ಮಾಡ್ಬೇಕಂತಿದ್ಯಾ ಹೆಂಗೆ? ಅವನಿಗೆ ಮೊದಲೇ ಮುಕ್ಕು ಮೇಲೆ ಕೋಪ ರುದ್ರಂಕ. ಹಾಂ, ಏನು ಮಾಡ್ಬೇಕಂತಿದ್ಯಾ ಹೇಳು.
ಏಯ್, ನಾನು ಮಾತಾಡ್ತೀನಿ ಬಿಡು, ನಾನು ಬುದ್ಧಿ ಹೇಳ್ತೀನಿ ಬಿಡು ಅವನ್ಕ.
ಏನನ ಮಾಡ್ಕೊ ಹೋಗ್ರಪ್ಪ, ಮಾತಾಡಿದ್ರೆ ನಾವು ಕೆಟ್ಟೋರು. ನಮ್ಮ ಮಕ್ಕಳೆಲ್ಲೋ ನೆಮ್ಮದಿಯಾಗವ್ರೆ, ಅವ್ರು ನೆಮ್ಮದಿಯಾಗಿರೋಕ್ಕೂ ಬಿಡಲ್ಲ.
ಲೈ ರಾಕೇಶ,
ಏನು ದೊಡಪ್ಪ?
ಹಂಗೆಲ್ಲ ಮಾತಾಡ್ಕೊಡ್ತು, ಅವರೆಲ್ಲಿ ನಾವೆಲ್ಲಿ? ಹಾಂ, ಮಾತಾಡ್ತಾರೆ ಹಂಗೆಲ್ಲನೂ? ನಿನಗೆ ಕೊಟ್ಟು ಮದುವೆ ಮಾಡ್ತಾರನಾ? ಅಯ್ಯೋ ಹುಚ್ಚು ನನ್ನ ಮಗನೇ, ಒಳ್ಳೆ ಕತೆ ಆಯ್ತಲ್ಲ ನಿಂದು.
ಇಲ್ಲ ದೊಡಪ್ಪ, ನಾನು ಚೇತನ ಮದುವೆ ಆಗ್ತೀನಿ.
ಏನದೆ ಅಂತ ನಿಂಗೆ ಏನು ಕೊಡ್ತಾರೆ ಅವರು? ಏನು ಓದಿದ್ಯಾ, ಇಲ್ಲ ನೀನು ಸಾವುಕಾರನಾ, ಇಲ್ಲ ಏನನ್ನ ಕೆಲಸದಾಗಿದೆಯಾ, ಏನಂತ ಕೊಡ್ತಾರೆ ಅವ್ರು ನಿಂಗೆ? ನನಗೆ ಬುದ್ಧಿ ಅದೇನಾ?
ನಾನು ಒಂದು ಕೆಲಸ ತಕೊಂತೀನಿ. ಹ್ಞೂ, ನಮ್ಮ ಅಪ್ಪನ ಜೊತೆಗೆ ಅಡುಗೆ ಮಾಡೋದು ಕಲ್ತ್ಕೊಂಡು ಒಂದು ದೊಡ್ಡದೊಂದು ಹೋಟ್ಲಿಕ್ತೀನಿ.
ನೀವು ಓದ್ಲಿಕ್ಕೆ ಬಿಟ್ರೆ ಅವ್ರು ಏನು ಕೊಟ್ಬಿಡ್ತಾರಾ? ಅದೆಲ್ಲ ಕತೆ ಬೇಡ.
ನೀನು ಆ ಹುಡುಗಿ ನಿನ್ನ ಮೇಲೆ ಮಾತಾಡ್ಸ್ಕೊಡ್ತು. ಇಲ್ಲಿ ನೋಡ.
ಯಾರು ಏನೇ ಹೇಳಿ ನಾನು ಮಾತಾಡ್ಸೋದೆ, ಅದೇನಾಗ್ತೈತೆ ನಾನು ನೋಡೇ ಬಿಡ್ತೀನಿ.
ಅಲ್ಲಮ್ಮ, ಅವ್ನಿಗೆ ಬುದ್ಧಿ ಹೇಳಿದ್ರೆ ನೀನೇ ನಮ್ಮ ನಕ್ಕೊಂಡು ನಿಂತಿದ್ಯಾ?
ಅಯ್ಯೋ ಬಾವ, ಅವ್ನು ಹೇಳೋದ್ರಾಗ ಏನು ತಪ್ಪದೆ? ಹಾಂ, ಅವ್ರೇನು ಬೇರೆಯವರಾ? ಬೇರೆಯವರ ಬಾವ?
ಅಮ್ಮ, ನಾವು ಹೇಳೋ ಬುದ್ಧಿ ಮಾತು ಹೇಳಿದ್ದೀರಿ, ಅದ್ರ ಮೇಲೆ ನಿಮ್ಮ ಹಣೆ ಬರ.
ಮುಂದುವರಿಯುವುದು.